ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಮಲ ಮಾತಾಡ್ತಾ ಇರೋದು. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಿಮ್ಗೊಂದು ಹೇಳಬೇಕು ಅಂತ ಬಂದಿದ್ದೀನಿ. ಏನಂತಂದರೆ, ಡ್ರೈ ಫ್ರೂಟ್ಸಲ್ಲಿ ಅತ್ಯಂತ ಬೆಲೆ ಇರುವಂತಹ ಒಂದು ಡ್ರೈ ಫ್ರೂಟ್ ತಂದಿದ್ದೀನಿ. ತುಂಬ ಕಾಸ್ಟ್ಲಿ ಇರುವಂತಹದ್ದು. ಅದು ಬಂದು ಏನು ಅಂತಂದರೆ ಮೆಕಡೋಮಿಯಾ ಅಂತ. ಮುನ್ನೂರ ಅರವತ್ತು ರೂಪಾಯಿ ಇದು ನೂರು ಗ್ರಾಮ್ ಬಂದು. ಇದನ್ನು ನಮ್ಮಂಥ ಮಿಡ್ಲ್ ಕ್ಲಾಸ್ ಜನ ತಿನ್ನೋದಕ್ಕೆ ಆಗಲ್ಲ. ನಿಮಗೋಸ್ಕರ ನಾನು ಇದನ್ನು ತೊಗೊಂಬಂದು ತೋರಿಸ್ಬೇಕು, ತಿನ್ನಬೇಕು, ನಿಮ್ಮ ಮುಂದೆನೇ ಓಪನ್ ಮಾಡಿ ತಿನ್ನಬೇಕು ಅಂತಲೇ ನಾನು ತೊಗೊಂಡು ಬಂದಿದ್ದೀನಿ ಇವತ್ತು ಹೊಸ ವರ್ಷಕ್ಕೆ. ಇದು ಬಂದು ನೂರು ಗ್ರಾಮ್ ಮುನ್ನೂರ ಅರವತ್ತು ರೂಪಾಯಿ. ನೋಡ್ತಾ ಇರ್ಬೋದು, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಗಿಡ ಬಂದು ನೆಲಮಂಗ್ಲದ ಹತ್ರನೇ ಬೆಳೀತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಇದರಿಂದ. ಕಾಸ್ಟ್ಲಿ ಡ್ರೈ ಫ್ರೂಟ್ಸ್ ಇದು. ಡ್ರೈ ಫ್ರೂಟ್ಸಲ್ಲೇ ದೊಡ್ಡ, ಅತ್ಯಂತ ದೊಡ್ಡ ಒಂಥರ ಏನೋ ಹೇಳ್ತಾರಲ್ಲ, ಫುಲ್ಲು ಕಾಸ್ಟ್ಲಿ ಅಂತದಿದು. ನಾವಂಥವ್ರು ತಿನ್ನೋಕ್ಕಾಗಲ್ಲ. ನಮಗೇನಿದ್ದನು ಬಾದಾಮಿನೇ ನಮಗೆ ಬೆಟರ್ ಅಂತ ಅನ್ನಿಸ್ತಾ ಇದೆ ನಮಗೆ. ತುಂಬ ಕಾಸ್ಟ್ಲಿ ಅಂಥದ್ದು ನಿಮಗೆ ತೋರಿಸ್ಬೇಕು ಅಂತಲೇ ತೊಗೊಂಡು ಬಂದಿರೋದು. ಇದರಲ್ಲಿ ಏನು ಹೆಲ್ಪ್ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ ಇದರಲ್ಲಿ. ಅದಕ್ಕೋಸ್ಕರನೇ ತ ತೊಗೊಂಬಂದಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತಲೇ. ನೋಡ್ಬೋದು ಫ್ರೆಂಡ್ಸ್, ತಿನ್ನೋಣ ಇವಾಗ ಯಾವ ಥರ ಇದೆ ಅಂತ ಟೇಸ್ಟ್ ನೋಡೋಣ. ಇವಾಗ ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಸೇಮ್ ಒಂಥರ ನೆಲ್ಲಿಕಾಯಿ ಥರನೇ ಇದೆ, ಆದರೆ ವೈಟ್ ಕಲರು. ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ. ಒಂದು ತಿಂದೆ, ನಿಮಗೂ ಒಂಥರ ತಿಂದು ತೋರಿಸ್ಬೇಕು ಅಂತ ನಾನು ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ. ಗೋವಾ ಬಾದಾಮಿ ಥರ ಏನಿಲ್ಲ, ಒಂದು ಸ್ವಲ್ಪ ತಿನ್ಬೋದು. ಇದು ಒಂಥರ ಸ್ವೀಟ್ ಥರ, ಸ್ವಲ್ಪ ಸ್ವಲ್ಪ ಸ್ವೀಟ್ ಥರ ಇದೆ, ತಿನ್ಬೋದು. ಹೆಲ್ತ್ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ ಅನ್ನೋದಕ್ಕೋಸ್ಕರ ನಾನು ಮುನ್ನೂರ ಅರವತ್ತೈದು ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಕಡೋಮಿಯಾ ಅಂತ ಒಂದು ನಟ್ಸು, ತುಂಬ ದುಬಾರಿದು, ಕಾಸ್ಟ್ಲಿ ಅಂತ ಒಂದು ನಟ್ಸ್ ಇದು. ಇಷ್ಟೇ ಬರೋದು. ಹೆಲ್ತ್ ಬೆನಿಫಿಟ್ಸ್ ತುಂಬ ಇದ್ದಾವೆ ಅಂತ ಇದರಲ್ಲಿ. ಅದಕ್ಕೋಸ್ಕರ ನಿಮಗೆ ತೋರಿಸ್ಬೇಕು ಅಂತಲೇ ವಿಡಿಯೋ ಮಾಡ್ತಾಯಿರೋ ಉದ್ದೇಶ. ಏನು ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗಿಷ್ಟ ಆಯಿತು, ಅದನ್ನು ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ ಥರ ಪ್ರಮೋಷನ್ ವಿಡಿಯೋ ಅಂತ ತಿಳ್ಕೊಬೇಡಿ. ಚೆನ್ನಾಗಿದೆ ಅದು. ನಮ್ಮದು ಬಾದಾಮಿ ಥರ ಅಷ್ಟು ಟೇಸ್ಟ್ ಏನಿಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ಇದೇ ಕರೆ ಅಲ್ಲ, ಬಾದಾಮಿನೇ ಪರವಾಗಿಲ್ಲ. ಇದೆಲ್ಲ ನಾವು ತಿನ್ನೋಕ್ಕಾಗಲ್ಲ. ನಿಮಗೆ ತೋರಿಸ್ಬೇಕಂತಲೇ ನಾನು ತೊಗೊಂಡಿರೋದು. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬೇಕಾದ್ರೆ ನೀವು ತೊಗೊಂಡು ತಿನ್ನಿ. ಜಾಸ್ತಿ ತೊಗೊಂಡು ತಿನ್ನೋಕ್ಕಾಗಲ್ಲ, ಆದರೆ ನಮ್ಮ ಜನ್ರೇಷನ್ಗೆ ಬಾದಾಮಿನೇ ಬೆಸ್ಟು ಅಂತ ನನ್ನ ಅನಿಸಿಕೆ. ನಿಮಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಮಸ್ತೆ ಫ್ರೆಂಡ್ಸ್.